ವಸಾಹತುಶಾಹಿ ಹೆಸರಿನಿಂದ ಮುಕ್ತಿ, ಕೃಷ್ಣಗಂಜಾಗಿ ಮಾರ್ಪಟ್ಟ Ajmer ನ ಕ್ರಿಶ್ಚಿಯನ್ ಗಂಜ್. ಜನರ ಬಹುಕಾಲದ ಬೇಡಿಕೆಯಂತೆ ಪೊಲೀಸ್ ಠಾಣೆಯ ಹೆಸರಿನಲ್ಲಿ ಐತಿಹಾಸಿಕ ಬದಲಾವಣೆ. Ajmer ನ ಐತಿಹಾಸಿಕ ಮಹತ್ವ ಮತ್ತು ಸಾಂಸ್ಕೃತಿಕ ಗುರುತನ್ನ ಎತ್ತಿ ಹಿಡಿದ ಮರುನಾಮಕರಣ. ಸಾಂಸ್ಕೃತಿಕ ಭಾವನೆ ಮತ್ತು ಆಡಳಿತಾತ್ಮಕ ಹೊಂದಾಣಿಕೆಯನ್ನು ಪ್ರತಿಬಿಂಬಿಸುವ ಮಹತ್ವದ ಕ್ರಮದಲ್ಲಿ Ajmer ನಲ್ಲಿರುವ ಕ್ರಿಶ್ಚಿಯನ್ಗಂಜ್ ಪೊಲೀಸ್ ಠಾಣೆ ಮತ್ತು ಕ್ರಿಶ್ಚಿಯನ್ಗಂಜ್ ಪೊಲೀಸ್ ಚೌಕಿಯನ್ನು ಅಧಿಕೃತವಾಗಿ ಕೃಷ್ಣಗಂಜ್ ಪೊಲೀಸ್ ಠಾಣೆ ಮತ್ತು ಕೃಷ್ಣಗಂಜ್ ಪೊಲೀಸ್ ಚೌಕಿ ಎಂದು ಮರುನಾಮಕರಣ ಮಾಡಲಾಗಿದೆ. ನಗರದ ಸಾಂಸ್ಕೃತಿಕ ಮತ್ತು ಆಧ್ಯಾತ್ಮಿಕ ಪರಂಪರೆಯನ್ನು ಪ್ರತಿಬಿಂಬಿಸುವ ಹೆಸರನ್ನ ಕೋರಿ ಸ್ಥಳೀಯ ನಿವಾಸಿಗಳು ಪದೇ ಪದೇ ಮನವಿ ಮಾಡಿದ ನಂತರ Rajasthan ವಿಧಾನಸಭಾ ಸ್ಪೀಕರ್ ವಾಸುದೇವ್ ದೇವ್ನಾನಿ ಅವರ ಸೂಚನೆಯ ಮೇರೆಗೆ ಈ ಬದಲಾವಣೆ ಮಾಡಲಾಗಿದೆ. ದೇವ್ನಾನಿ ಅವರು ಇನ್ಸ್ಪೆಕ್ಟರ್ ಜನರಲ್ ದೀಪಕ್ ಕುಮಾರ್ ಸೇರಿದಂತೆ ಪೊಲೀಸ್ ಇಲಾಖೆಯೊಂದಿಗೆ ಸಮಾಲೋಚಿಸಿ ಮರುನಾಮಕರಣವನ್ನು ಜಾರಿಗೆ ತರಲು ಅಗತ್ಯ ಕ್ರಮ ಕೈಗೊಳ್ಳುವಂತೆ ನಿರ್ದೇಶಿಸಿದ ನಂತರ ಗೃಹ ಇಲಾಖೆ ಅಧಿಕೃತ ಅಧಿಸೂಚನೆಯನ್ನು ಹೊರಡಿಸಿದೆ. ಆದೇಶದ ನಂತರ ಹೊಸ ಹೆಸರು ಕೃಷ್ಣಗಂಜನ್ನ ಈಗ ಪೊಲೀಸ್ ದಾಖಲೆಗಳು, ಸೈನ್ ಬೋರ್ಡ್ಗಳು, ಸರ್ಕಾರಿ ದಾಖಲೆಗಳು ಮತ್ತು ಎಲ್ಲ ಅಧಿಕೃತ ಸಂವಹನಗಳಲ್ಲಿ ಬಳಸಲಾಗುವುದು. ಇದು ಆಡಳಿತ ಮತ್ತು ನಾಗರಿಕ ವೇದಿಕೆಗಳಲ್ಲಿ ಸ್ಥಿರತೆಯನ್ನು ಖಚಿತಪಡಿಸುತ್ತದೆ. ಇನ್ನು ವಿಧಾನಸಭಾ ಸ್ಪೀಕರ್ ದೇವ್ನಾನಿ ಅವರು ಈ ಕುರಿತು ಪ್ರತಿಕ್ರಿಯಿಸಿದ್ದು, ಮರುನಾಮಕರಣವು ಈ ಪ್ರದೇಶದಲ್ಲಿ ಸನಾತನ ಸಂಸ್ಕೃತಿಯನ್ನು ಸಂರಕ್ಷಿಸುವತ್ತ ಒಂದು ಹೆಜ್ಜೆಯಾಗಿದೆ ಎಂದು ಒತ್ತಿ ಹೇಳಿದರು. ಕೃಷ್ಣ ಎಂಬ ಹೆಸರು ಭಾರತೀಯ ಸನಾತನ ಸಂಸ್ಕೃತಿ, ನಂಬಿಕೆ, ಪ್ರೀತಿ, ನೀತಿಶಾಸ್ತ್ರ ಮತ್ತು ರಾಷ್ಟ್ರದ ಆತ್ಮವನ್ನು ಪ್ರತಿನಿಧಿಸುತ್ತದೆ. ಇದು ಪ್ರದೇಶದ ಸಾಂಸ್ಕೃತಿಕ ಗುರುತನ್ನು ಬಲಪಡಿಸುತ್ತದೆ ಮತ್ತು ಸಾರ್ವಜನಿಕ ಭಾವನೆಯನ್ನು ಗೌರವಿಸುವಾಗ ಅದಕ್ಕೆ ಹೊಸ ಗುರುತನ್ನು ನೀಡುತ್ತದೆ ಎಂದು ಹೇಳಿದ್ದಾರೆ. ಕೃಷ್ಣಗಂಜ್ ಪೊಲೀಸ್ ಠಾಣೆ ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಕಾಪಾಡುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಇದು ಸುಮಾರು 1,50,000 ನಿವಾಸಿಗಳಿಗೆ ಸೇವೆ ಸಲ್ಲಿಸುವ ವಿಶಾಲವಾದ ನ್ಯಾಯವ್ಯಾಪ್ತಿಯನ್ನು ಒಳಗೊಂಡಿದೆ. ಪೊಲೀಸ್ ಠಾಣೆಯು ತನ್ನ ವ್ಯಾಪ್ತಿಯ ಅನೇಕ ಪ್ರದೇಶಗಳನ್ನು ಕಣ್ಗಾವಲಿನಲ್ಲಿಟ್ಟು ನೋಡಿಕೊಳ್ಳುವುದರಿಂದ ನಗರ ಭದ್ರತೆಗೆ ನಿರ್ಣಾಯಕವೆಂದು ಪರಿಗಣಿಸಲಾಗಿದೆ. ಅಂತಹ ಪ್ರಮುಖ ಸಾರ್ವಜನಿಕ ಸಂಸ್ಥೆಯ ಮರುನಾಮಕರಣವು ಸಾಂಕೇತಿಕ ಮತ್ತು ಆಡಳಿತಾತ್ಮಕ ಪ್ರಾಮುಖ್ಯತೆಯನ್ನು ಹೊಂದಿರುವುದು ಮಾತ್ರವಲ್ಲದೆ ನಾಗರಿಕ ಸ್ಥಳಗಳು ಮತ್ತು ಸಾಂಸ್ಕೃತಿಕ ಪರಂಪರೆಯ ನಡುವಿನ ಸಂಪರ್ಕವನ್ನು ಬಲಪಡಿಸುತ್ತದೆ. ಕ್ರಿಶ್ಚಿಯನ್ಗಂಜ್ ಎಂಬ ಹಿಂದಿನ ಹೆಸರು ವಸಾಹತುಶಾಹಿ ಯುಗದ ಅರ್ಥಗಳನ್ನು ಹೊಂದಿದೆ ಮತ್ತು ಸ್ಥಳೀಯ ಇತಿಹಾಸ ಅಥವಾ ಸಾಂಸ್ಕೃತಿಕ ನೀತಿಯನ್ನು ಪ್ರತಿಬಿಂಬಿಸುವುದಿಲ್ಲ ಎಂದು ವ್ಯಕ್ತಪಡಿಸಿದ ನಿವಾಸಿಗಳ ದೀರ್ಘಕಾಲದ ಬೇಡಿಕೆಗಳನ್ನು ಈ ಮರುನಾಮಕರಣವು ಅನುಸರಿಸುತ್ತದೆ. ಈ ಉಪಕ್ರಮವು ಕೇವಲ ಹೆಸರನ್ನು ಬದಲಾಯಿಸುವ ಬಗ್ಗೆ ಅಲ್ಲ, Ajmer ನ ಐತಿಹಾಸಿಕ ಮಹತ್ವ ಮತ್ತು ಸಾಂಸ್ಕೃತಿಕ ಗುರುತನ್ನು ಗುರುತಿಸುವ ಬಗ್ಗೆಯೂ ಮಹತ್ವವನ್ನು ಪಡೆದುಕೊಂಡಿದೆ.